So hi, welcome back to my new vlog guys. ಇವತ್ತಿನ ವ್ಲಾಗ್ ನಾನು ಎಲ್ಲಪ್ಪ ಸ್ಟಾರ್ಟ್ ಮಾಡ್ತಾ ಇರೋದು ಅಂದರೆ ನಮ್ಮ ಊರು ಬೋರೆ ದೇವ್ರ ದೇವಸ್ಥಾನ ಹತ್ರ. ಯಾಕಪ್ಪ ಹೋಗ್ತಾ ಇದ್ದೀನಿ ಬೋರೆ ದೇವ್ರ ದೇವಸ್ಥಾನ ಹತ್ರ ಅಂದರೆ, ಇವತ್ತು ನಮ್ಮೂರಲ್ಲಿ ಶ್ರೀ ಚಿತ್ತನಳ್ಳಿಯಮ್ಮ ಮತ್ತು ಮಾರಮ್ಮ ಕರಗ ಮಹೋತ್ಸವ ಇದೆ. ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ಗೈಸ್. ಊರಿಗೆಲ್ಲ ಲೈಟ್ ಹಾಕ್ಬಿಟ್ಟವ್ರೆ, ಊರಿಗೆಲ್ಲ ಸ್ಪೀಕರ್ ಹಾಕ್ಬಿಟ್ಟವ್ರೆ. ನೋಡ್ರಿ ಗೈಸ್ ಯಾವ ಥರ ಇದೆ view.
A few moments later.
Guys, ಬೋರೆ ದೇವ್ರ ದೇವಸ್ಥಾನದ ಹತ್ರ ಬಂದಿದ್ದೀನಿ. ನೋಡ್ರಿ ವ್ಯೂ ಯಾವ ಥರ ಇದೆ. ಈಗ ಬರ್ರಿ, ನಿಮಗೆ ದೇವ್ರು ತೋರಿಸ್ತೀನಿ. ದೇವ್ರು ಹತ್ರಕ್ಕೆ ಹೋದ್ರೆ ವಾಯ್ಸ್ ಕೇಳಿಸಲ್ಲ ಗೈಸ್, ಅದಕ್ಕೋಸ್ಕರ. ಸೊ ಗಾಯ್ಸ್ ಬಂದಿದ್ದೀನಿ, ದೇವ್ರು ನೋಡ್ತೀರಾ ನೋಡ್ರಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಗಾಯ್ಸ್ ಇಲ್ಲಿಗೆ ಯಾಕೆ ಬಂದೆ ಅಂದರೆ ಅಲ್ಲಿ ಡಿಸ್ಟರ್ಬೆನ್ಸ್ ಗಾಯ್ಸ್, ಟಮಟೆ ಹೊಡಿತಾ ಇರ್ತಾರೆ, ಟಮಟೆ ಸೌಂಡ್ ಎಲ್ಲ ಕೇಳಿಸ್ತಾ ಇರ್ತದೆ. ಅದಕ್ಕೋಸ್ಕರ ಇಲ್ಲಿಗೆ ಬಂದು ಮಾತಾಡ್ತಾ ಇದ್ದೀನಿ. ಈಗ ದೇವ್ರನ್ನ ನಮ್ಮ ಏರಿಯಾಗೆ ತಗೊಂಡೋಗ್ತಾರೆ ಮಸ್ತಾಗಿ. ಅಮ್ಗು ಡುಮ್ಗು ಅಮ್ಗು ಡುಮ್ಗು ಅಂತ ಟಮಟೆ ಹೊಡ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಹೋಗೋಣ ಬರ್ರಿ. ಮತ್ತೆ ಹಿಂದೆ ಇರೋ ವ್ಯೂ ನೋಡಿ ಗಾಯ್ಸ್. ಸೊ ಗಾಯ್ಸ್ ದೇವರಲ್ಲಿ ಹಿಂದೆ ಬರ್ತಾ ಇದೆ ಗಾಯ್ಸ್. ಸಿ this. ನಾನು ಇಷ್ಟು ಮುಂದೆ ಯಾಕೆ ಬಂದೆ ಅಂದರೆ ಅಲ್ಲಿ ಸೌಂಡು ಗಾಯ್ಸ್, ಹೆವಿ ಸೌಂಡು, ನಾನು ಮಾತಾಡಿದ್ರು ಕೇಳಿಸಲ್ಲ. ಸಬ್ಸ್ಕ್ರೈಬ್ ಮಾಡ್ರಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ರಿ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಈಗ ನಾವು ನಮ್ಮ ಏರಿಯಾ ಕಡೆ ಹೋಗ್ತಾ ಇದ್ದೀವಿ. ದೇವ್ರು ಇನ್ನೂ ಹಿಂದೆ ಅಲ್ಲಿ ಬರ್ತೈತೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಅಲ್ಲಿ ಕೂತಿದ್ದು ಪೂಜೆ ಕುಣಿತ ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇನ್ನೂ ಎಲ್ಲರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ guys.
One hour later.
So guys ಈಗ ದೇವರು ಬಂಗ್ಲಿ ಬರಕ್ಕೆ ಬಂದಿದೆ, ಬೋರೆ ದೇವ್ರ ದೇವಸ್ಥಾನದಿಂದ ಮೇಲೆ ಬಂದಿದೆ ಗಾಯ್ಸ್. ಮಂಡ್ಯದ ಕೊಪ್ಪಳಿಗೆ ಹೋಗ್ತಾ ಇದೆ ಈಗ ದೇವರು, ತೋರಿಸ್ತೀನಿ ಬನ್ನಿ. ನೋಡ್ರಿ ಗಾಯ್ಸ್.
ಗೈಸ್, ದೇವ್ರನ್ನ ಗೆಂಡೆ ವಸಲಿಗೆ ತಗೊಂಡು ಹೋದವರು ಇನ್ನೂ ಬಂದೇ ಇಲ್ಲ ಇಲ್ಲಿಗೆ. ಎಲ್ಲ ಅಲ್ಲೇ ಪೂಜೆ ಮಾಡ್ಕೊಂಡು ನಿಂತಿರಬೇಕು. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಬರುತ್ತೆ ದೇವರು ಅಂತ. ಮತ್ತು ಇನ್ನು ಸ್ವಲ್ಪ ಹೊತ್ತು ಬರ್ಬೋದೇನೋ ದೇವರು, ಅವಾಗ ತೋರಿಸ್ತೀನಿ ವಿಡಿಯೋ ಮಾಡಿ ನಿಮಗೆ ಯಾವ ಥರ ಮೆರವಣಿಗೆ ಮಾಡ್ತಾರೆ, ಯಾವ ಥರ ಪೂಜೆ ಮಾಡ್ತಾರೆ, ಯಾವ ಥರ ಕುಣಿತಾರೆ ಅಂತ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇನ್ನೂರು ಜನ ನೋಡ್ತೀರಾ, ಅದರಲ್ಲಿ ಐದು ಜನ ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ವಾ guys?
A few moments later.
So guys, ಇಲ್ಲೇ ನೋಡಿ ಕಟೌಟು. ಮೊದಲನೇ ವರ್ಷದ ಶ್ರೀ ಚಿತ್ತನಳ್ಳಿ ಅಮ್ಮವರ ಹಾಗೂ ಶ್ರೀ ಮಾರಮ್ಮನವರ ಕರಗ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಗಾಯ್ಸ್, ಸುತ್ತಮುತ್ತ ಬ್ಯಾನರ್ ಹಾಕ್ಸ್ಕೊಬಿಟ್ಟವ್ರು ಗಾಯ್ಸ್. ಅಲ್ಲೊಂದು, ಇಲ್ಲೊಂದು, ಇದರಿಂದ ಒಂದು, ಇಲ್ಲೊಂದು, ಇಲ್ಲೊಂದು, ಇಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ಬ್ಯಾನರ್ ಹಾಕ್ಸ್ಕೊಬಿಟ್ಟವ್ರು ಗಾಯ್ಸ್. ಸೊ ಗಾಯ್ಸ್, ಮಾರಿಗುಡಿ ಅಂತ ಹೇಳ್ತಿದ್ನಲ್ಲ, ಇದೇ ನೋಡ್ರಿ ಮಾರಿಗುಡಿ. ನೋಡ್ರಿ ಗಾಯ್ಸ್, ಮಾರಮ್ಮ ನೋಡ್ರಿ ಗಾಯ್ಸ್. ಸೊ ಗಾಯ್ಸ್, ಈಗ ದೇವರು ಬಂದೈತೆ, ಎಲ್ಲ ಡ್ಯಾನ್ಸ್ ಆಡ್ತಾವ್ರೆ ಗಾಯ್ಸ್, ಎಲ್ಲ ಟಮಟೆ ಹೊಡ್ಕೊಂಡು. ಮತ್ತೆ ಮಸ್ತಾಗಿ ದೇವ್ರ ಕುಣಿಯೋದೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ಗೈಸ್. ನಮ್ಮ ಬ್ರದರ್ಸ್ ಎಲ್ಲ ಅವ್ರೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಗಾಯ್ಸ್, ಟೈಮ್ ಬಂದು ಒಂದೂವರೆ ಆಗೈತೆ. ಇನ್ನ ದೇವರು ನಮ್ಮ ಏರಿಯಾ ಕಡೆನೂ ಬಂದಿಲ್ಲ. ಇನ್ನ ಸುಮಾರು ಒಂದು ಬೆಳಗಾನ ಮೆರವಣಿಗೆ ಮಾಡ್ತಾರೆ ಗಾಯ್ಸ್. ನಾನು ತೋರ್ಸೋಕ್ಕಾಗೋದು ಇಷ್ಟೇ. ಮಧ್ಯದಲ್ಲೆಲ್ಲ ದೇವ್ರು ಬರೋದೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ತೋರ್ಸೋಕೆ ಹೋಗಿಲ್ಲ. ಮತ್ತೆ ಚಾರ್ಜ್ ಬೇರೆ ಇಲ್ಲ ನನ್ನ ಫೋನಲ್ಲಿ, ಮುಂದೆ ವೀಡಿಯೋ ಮಾಡೋದು ವೀಡಿಯೋ ಮಾಡೋದ ಅಂದರೆ ಅದಕ್ಕೋಸ್ಕರ see in the next vlog guys. ಆದಷ್ಟು ನನ್ನ ಕೈಲಿ ಆದಷ್ಟು ನಾನು ತೋರಿಸಿದ್ದೀನಿ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ see in the next vlog guys. Love you lots, bye bye.